2ರಿಂದ 4 ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದು ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದು ಪರವಾಗಿದೆ. ಪ್ರಸ್ತಾವ ಒಪ್ಪಿಗೆ ದೊರಕಿದೆ. 2ರಿಂದ 6 ಖಂಡಗಳು ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಿ ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿ.
ನಮಸ್ಕಾರ ವೀಕ್ಷಕರೇ, Janashakthi Media ದ ಈ ಹೊತ್ತಿನ ಈ ಮಾತಿಗೆ ತಮಗೆಲ್ಲರಿಗೂ ಸ್ವಾಗತ. ಕರ್ನಾಟಕ ವಿಧಾನಸಭಾ ಅಧಿವೇಶನ ಪ್ರತಿ ಬಾರಿ ಒಂದಲ್ಲ ಒಂದು ನೆಗೆಟಿವ್ ಅಥವಾ ಅಲ್ಲಿಗೆ ಸಲ್ಲತಕ್ಕದಲ್ಲದಂತಹ ಒಂದು ವಿಷಯಗಳಿಗೆ ಸುದ್ದಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ನಾವಿದ್ದೇವೆ. ಹಿಂದಿನ ಅಧಿವೇಶನ ಮುಗಿಯುವಾಗ ಅಧಿವೇಶನದ ಕೊನೆಯ ಹಂತದಲ್ಲಿ ಏಕೈಕ ಮಹಿಳಾ ಸಚಿವರಿಗೆ ಒಬ್ಬ MLC CT Ravi ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಅತ್ಯಂತ ತುಚ್ಛವಾಗಿ ಮಾತಾಡಿ ಗದ್ದಲ ಕೋಲಾಹಲ ನಡೆದಿದ್ದನ್ನು ನೋಡಿದ್ವಿ. ಇಡೀ ರಾಜ್ಯ ಅದನ್ನು ಖಂಡನೆ ಮಾಡ್ತು, ಇಂಥದ್ದು ಸರಿಯಲ್ಲ ಅನ್ನುವಂತಹ ಅಭಿಪ್ರಾಯಗಳು ಬಂದವು. ಈಗ ಬಜೆಟ್ ಸೆಷನ್ನು ಇವತ್ತಿಗೆ ಅಂತ್ಯ ಆಯಿತು. ಅಂತ್ಯ ಆಗುವ ಹೊತ್ತಿಗೆ ಸದನದಲ್ಲಿ ಹನಿ ಟ್ರ್ಯಾಪ್ ಸದ್ದು, ದೊಡ್ಡ ಕೋಲಾಹಲ. ಹನಿ ಟ್ರ್ಯಾಪನ್ನು ಇಟ್ಕೊಂಡು ಗಲಾಟೆ ಮಾಡಿ ಬಜೆಟ್ಟಿನಲ್ಲಿ ಮಂಡಿಸಿದಂತಹ ವಿಷಯಗಳಿಗೆ, ಎತ್ತಿದಂತಹ ಪ್ರಶ್ನೆಗಳಿಗೆ ತಾನು ಉತ್ತರ ಕೊಡ್ತೀನಿ, ತಾನು ಸಮಜಾಯಿಷಿ ಕೊಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರೆ ವಿರೋಧ ಪಕ್ಷದವರು ಅದಕ್ಕೆ ಗದ್ದಲವನ್ನು ಎಬ್ಬಿಸ್ತಾ ಇದ್ರು. ಹಾಗಾದ್ರೆ ಏನಿದು ಸದನದಲ್ಲಿ ಹನಿ ಟ್ರ್ಯಾಪ್ ಸದ್ದು? ಚರ್ಚೆ ಮಾಡೋಣ. ನಮ್ಮ ಜೊತೆಗೆ ಈ ಚರ್ಚೆ ಮಾಡೋದಕ್ಕೆ ಕರ್ನಾಟಕ ರಾಜ್ಯದ ಒಂದು ಗಟ್ಟಿ ಧ್ವನಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಅಧ್ಯಕ್ಷರು, ಮಹಿಳಾ ಸಂಘಟಕಿ, ಲೇಖಕಿ ಡಾಕ್ಟರ್ ಮೀನಾಕ್ಷಿ ಬಾಳಿ ಅವರಿದ್ದಾರೆ. ಮೀನಾಕ್ಷಿ ಬಾಳಿ ಅವರೇ, ನಿಮಗೆ ಸ್ವಾಗತ.
ನಮಸ್ಕಾರ.
ಮೀನಾಕ್ಷಿ ಅವರೇ, ಬಹುಶಃ ನೀವು ನೋಡ್ತಾ ಇದ್ದೀರಿ ಅಂತ ನಾನು ಅಂದ್ಕೋತೀನಿ. ನಾವು ಏನೇನೋ ಚರ್ಚೆ ನಡಿಬಹುದು, ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತಹ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ, ಅದಕ್ಕೇನಾದರೂ ಪರಿಹಾರಗಳು ಸಿಗಬಹುದು ಅಂತ ನಿರೀಕ್ಷೆ ಮಾಡ್ತಾ ಇರೋದು ಸಹಜ. ಸೊ ಮಹಿಳಾ ಸಂಘಟಕಿಯಾಗಿ ಈ ಒಂದು ಹನಿ ಟ್ರ್ಯಾಪಿನ ಸದ್ದು ಗದ್ದಲ ನಡೀತಾ ಇದೆಯಲ್ಲ, ನಿಮ್ಮ ಪ್ರಥಮ ಪ್ರತಿಕ್ರಿಯೆ ಏನು?
ಒಂದನೇದು, ಅಖಂಡ ನಾಡಿನ ಜನಸಮುದಾಯಗಳ ಹಿತರಕ್ಷಣೆ ಮಾಡಬೇಕಾದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಯೋಜನೆಗಳನ್ನ ರೂಪಿಸಿ, ಕಾನೂನುಗಳನ್ನ ರೂಪಿಸಿ ಜನತೆಯ ರಕ್ಷಣೆಯನ್ನ ಮಾಡಬೇಕಾದ ಜವಾಬ್ದಾರಿ ಇರುವ ಒಂದು ಸ್ಥಾನ ಶಾಸನಸಭೆ ಅಂತೆ ಸದನ, ಅದು ಮೇಲ್ಮನೆ ಕೆಳಮನೆ. ಅಂಥ ಸದನದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವಂತಹ ರೀತಿ ನೀತಿಯನ್ನು ನೋಡಿದ್ರೆ ಹೇಸಿಗೆ ಬರ್ತದೆ ಮೊದಲನೇದು. ಎರಡನೇದಾಗಿ ಹನಿ ಟ್ರ್ಯಾಪ್ ಅನ್ನುವಂತಹ ಪ್ರಸಂಗವನ್ನೇ ಕುರಿತು ಮಾತನಾಡೋದಾದರೆ ಇವರ ಪರಸ್ಪರ ದ್ವೇಷ, ಇವರ ಸ್ವಾರ್ಥ ನೀಚತನಕ್ಕೆ ಮತ್ತೆ ಮಹಿಳೆಯನ್ನೇ ಒಂದು ಸಾಧನವಾಗಿ, ಮಹಿಳೆಯನ್ನ ಒಂದು ಅಸ್ತ್ರವಾಗಿ ಅವಳನ್ನು ಬಲಿಪಶು ಮಾಡುತ್ತಿರುವಂತಹ ಈ ಪ್ರಸಂಗ ಅತ್ಯಂತ ತುಚ್ಛ, ಹೇಯ, ಖಂಡನೀಯ. ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವರು ಈ ರೀತಿಯಾಗಿರ್ತಕ್ಕಂಥ ಕಲಾಪಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ದೇಶದ ಮಹಿಳೆಯರ ಘನತೆ ಗೌರವವನ್ನ ಮಣ್ಣು ಪಾಲು ಮಾಡುತ್ತಿರುವುದನ್ನು ಗಮನಿಸಿದ್ರೆ ಅದು ಪ್ರಜಾಪ್ರಭುತ್ವವೋ, ಅಲ್ಲಿ ಕುಳಿತಿರ್ತಕ್ಕಂಥವರೆಲ್ಲ ಘನವೆತ್ತ ಶಾಸಕರು ಅಥವಾ ಗೂಂಡಾಗಳು ಅಂತ ಅನಿಸುವಂತಹ ಭಾವನೆ ಏನು ಅದು ವಾಸ್ತವ ಅನ್ನುವಂಥದ್ದು ದಿನದಿಂದ ದಿನಕ್ಕೆ ನಮ್ಮ ಕಣ್ಣಿಗೆ ರಾಚುವಂತಿದೆ.
ಅಂದ್ರೆ ನೀವ್ ಹೇಳ್ತಾ ಇರೋದು ಹನಿ ಟ್ರ್ಯಾಪ್ ಅಂತಹ ವಿಧಾನಗಳನ್ನ ಬಳಸಿ ಮಹಿಳೆಯರನ್ನ ರಾಜಕೀಯ ದಾಳ ಅಂತ ಮಾಡ್ಕೋತಿದ್ದಾರೆ ಅಂತ.
ಅದನ್ನೇ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಪರಸ್ಪರ ದ್ವೇಷ, ಅಸೂಯೆ 108 ಏನೇನು ನಿಮ್ ತೆವಲ್ಗಳಿರ್ಬೋದು, ಅದಕ್ಕೂ ಕೂಡ ಬಲಿ ಮಹಿಳೆಯನೇ ಆಗ್ಬೇಕಾ? ಅದಕ್ಕೂ ಕೂಡ ನಿಮಗೆ ಇನ್ಸ್ಟ್ರೂಮೆಂಟ್ ಮಹಿಳೆನೇ ಆಗ್ಬೇಕಾ? ಇದು ಈ ಪುರುಷ ಪ್ರಧಾನ ವ್ಯವಸ್ಥೆ, ಈ ಪುರುಷಶಾಹಿ ಅಹಂ, ತನ್ನ ಅಹಮ್ಮನ್ನು ಪೂರೈಸಿಕೊಳ್ಳಿಕ್ಕೆ ಮತ್ತು ತನ್ನ ಪುರುಷ ಪ್ರಧಾನತೆಯನ್ನು ಕಾಪಾಡಿಕೊಂಡು ಬರ್ಲಿಕ್ಕೆ ತಲತಲಾಂತರದಿಂದಲೂ ನಮ್ಮ ಸನಾತನ ಅನ್ನುವ ಧರ್ಮ ಏನು ಹೇಳ್ತೀವಲ್ಲ, ಅಥವಾ ಸನಾತನ ವ್ಯವಸ್ಥೆ ನಮ್ಮದು ಅಂತ ಹೇಳ್ತೀವಲ್ಲ, ಅಲ್ಲಿಂದ ಇಲ್ಲಿವರೆಗೆ ಎಲ್ಲ ರಾಜಕೀಯ ತಂತ್ರ ಕುತಂತ್ರಗಳಿಗೆ ಮಹಿಳೆಯನ್ನೇ ಬಳಸಿಕೊಂಡಿರ್ತಕ್ಕಂಥ ಇತಿಹಾಸ ನಮ್ಮ ಜೊತೆಗಿದೆ. ಅವತ್ತು ಕೌರವರ ಪಾಂಡವರ ಮಧ್ಯದ ಜಗಳಕ್ಕೂ ದಾಳವಾದವಳು ದ್ರೌಪದಿ. ರಾಮನ ಸತ್ಯಸಂಧತೆ ಪ್ರಜಾ ಪ್ರೇಮವನ್ನ ನಿದರ್ಶಿಸುವುದಕ್ಕೆ ಬಲಿಯಾಗಿರ್ತಕ್ಕಂಥವಳು ಸೀತೆ. ಹೀಗೆ ಪುರಾಣದ ಪಾತ್ರಗಳ ಉದ್ದಕ್ಕೂ ಹೇಳ್ತಾ ಹೋಗ್ಬೋದು. ಅದು ಕ್ಲೀಶೆ ಆಗ್ಬಿಟ್ಟಿದೆ. ಪುರಾಣದಲ್ಲಿ ಏನಾಯ್ತೋ ಗೊತ್ತಿಲ್ಲ, ಅದನ್ನು ಖಂಡನೀಯ. ಆದ್ರೆ ವರ್ತಮಾನದಲ್ಲಿ ಪುರಾಣಗಳನ್ನು ಮೀರಿಸುವಷ್ಟು ಕ್ರೌರ್ಯ ಮಹಿಳೆಯರ ಜೊತೆಗೆ ನಡೀತಾ ಇರುವುದನ್ನು ನಾವು ನೋಡಿದ್ರೆ, ಇವರೇ ಹೇಳುವ ಹಾಗೆ ನಾವಿರ್ತಕ್ಕಂಥದ್ದು ಕಲಿಯುಗ ಅಥವಾ ಆಧುನಿಕ ಯುಗ, ತಂತ್ರಜ್ಞಾನದ ಯುಗ ಅಲ್ಲ, ಅತ್ಯಂತ ಹೇಯವಾದ ಯುಗದಲ್ಲಿ ಬದುಕ್ತಾ ಇದ್ದೇವೆ ಅಂತ. ಯಾಕಂದ್ರೆ ನಾವು ಚರಿತ್ರೆಯಲ್ಲಿ ಓದ್ತೇವೆ, ಅತ್ಯಂತ ಆದಿಮ ಕಾಲದಲ್ಲಿ ಹೆಣ್ಣು ಗಂಡು ಅನ್ನುವಂಥ ಈ ಭೇದ ಭಾವಗಳು ಮೊಳೆಯದಿದ್ದ ಕಾಲಘಟ್ಟದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮಹಿಳಾ ವಿರೋಧಿಯಾದ ಭಾವನೆಯಾಗ್ಲಿ ನಡೆಗಳಾಗ್ಲಿ ಜಡ್ಡುಗಟ್ಟಿರದಂಥ ಒಂದು ಕಾಲಘಟ್ಟದಲ್ಲಿ ನಾವು ಇದ್ದೇವೆ ಅಂತ ಕೇಳ್ತೀವಲ್ಲ, ಅದು ನಮಗೆ ಹೌದಾ, ಸತ್ಯನಾ, ವಾಸ್ತವನ ಅಂತ ಆಶ್ಚರ್ಯವನ್ನು ಹುಟ್ಟಿಸ್ತದೆ. ಅಂತ ಒಂದು ಕಾಲಘಟ್ಟಕ್ಕೆ ತಲುಪಬೇಕು ಅನ್ನುವಂಥ ಮಹಾದಾಶನ ಇಟ್ಕೊಂಡಿರ್ತಕ್ಕಂಥ ಸಮಗ್ರ ಜನ ಸಮುದಾಯಗಳು, ಮಹಿಳೆಯರು ಅಷ್ಟೇ ಅಲ್ಲ, ಇದು ಮಹಿಳೆಯನ್ನ ಬಲಿಪಶು ಮಾಡುವುದಂದ್ರೆ ಇಡೀ ಒಂದು ನಾಗರಿಕ ಸಮಾಜವನ್ನು ಬಲಿಪಶು ಮಾಡದ ಹಾಗೆ. ಸಾಮಾನ್ಯವಾಗಿ ಮಹಿಳೆಯರ ಪರ ಅಂತ ನಾವು ಯಾವುದೇ ಮಾತಾಡಿದಾಗ ಅದು ಕೇವಲ ಹೆಣ್ಣು ಅನ್ನುವಂತಹ ಒಂದು ಕಂಪಾರ್ಟ್ಮೆಂಟ್ ಅನ್ನು ಒಳಗೊಳ್ಳುವಂತಹ ಹರದೇಶಿ ನಾಗೇಶಿ ಅನ್ನುವ ಹಾಗೆ, ಅಂದ್ರೆ ಪುರುಷ ವಿರೋಧಿ ಅನ್ನುವ ರೀತಿಯಲ್ಲಿ ನಮ್ಮ ಸಮಾಜ ಇವಾಗ ಮಹಿಳಾ ಪರ ಅಂತ ಏನ್ ಹೇಳ್ತೀವಿ, ಲಿಂಗ ಸಮಾಜ ಅದು ಒಂದು ವೈಜ್ಞಾನಿಕವಾದ, ಸಮೃದ್ಧವಾದ, ನೆಮ್ಮದಿತವಾದ ಸಮಾಜ ನಿರ್ಮಾಣದ ಕ್ರಿಯಾ ಯೋಜನೆ ಆಗಿರ್ತದೆ. ಸೊ ಇವತ್ತು ಮಹಿಳೆಯನ್ನಂದ್ರೆ ಶತಮಾನಗಳಿಂದಲೂ ಮಹಿಳೆಯನ್ನ ಕೆಟ್ಟದಾಗೆ ಬಳಸ್ಕೊಂಡು ಬಂದು ಇವತ್ತದು ಪರಾಕಾಷ್ಠೆಗೆ ಇರತಕ್ಕಂಥ ಸ್ಥಿತಿ. ನೀವು ಅಲಹಾಬಾದ್ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪನ್ನೇ ನೋಡ್ಬೋದು, ಎಷ್ಟು ಹೇಸಿಕೆ ಅನ್ನಿಸ್ತದೆ. ಈ ಪ್ರಜಾಪ್ರಭುತ್ವದ ಅತ್ಯಂತ ಆಧಾರ ಸ್ತಂಭ ಅಂತ ಹೇಳ್ತೇವೆ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಏನಿದೆ ನಮ್ಮ ಶಾಸಕಾಂಗ ನೀವೇ ನೋಡಿದ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ನ ಕುರಿತು ಇಂಥ ಅನೇಕ ಭಾಷಾ ಪ್ರಯೋಗಗಳಿವೆ. ಸದನದಲ್ಲಿ ಬಳಸುತ್ತಿರುವಂತ ಭಾಷೆ ತನ್ನ ಮರ್ಯಾದೆಯ ಮೀರೆಯನ್ನು ಮೀರಿ ಹೋಗಿದೆ, ಅಶ್ಲೀಲತೆಯ ಪರಾಕಾಷ್ಠೆಯನ್ನ, ಸ್ತ್ರೀ ವಿರೋಧಿ ಮತ್ತು ಕೆಳವರ್ಗದ ಕೆಳಜಾತಿಯ ವಿರೋಧಿಯಾಗಿರ್ತಕ್ಕಂಥ ಭಾವನೆಗಳು ತುಂಬಿ ತುಳುಕುತ್ತಿರುವಂತ ನಾವು ಅನಾಗರಿಕ ಸ್ಥಿತಿಯಲ್ಲಿ ಇದ್ದೇವೆ ಅನ್ನುವಂತ ಒಂದು ಇದು ಬರ್ತಕ್ಕಂಥದ್ದು. ಅಲಹಾಬಾದ್ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು ನಿನ್ನಿನ ದಿವಸ ನೀವು ನೋಡಿ.
ಅದಕ್ಕೆ ಅಲಹಾಬಾದಿನ ಬಗ್ಗೆ ಮತ್ತೆ ಬರೋಣವಂತೆ. ಸೊ ಈಗ ಈ ಹನಿ ಟ್ರ್ಯಾಪು ಇಂಥ ಸಂದರ್ಭಗಳಲ್ಲಿ ಸಾಮಾನ್ಯವಾಗಿ ಹೆಣ್ಮಕ್ಳನ್ನ ಬಳಸ್ತಾರೆ ಅಂತ ಅನ್ನೋದು ನಮ್ಗೆ ಗೊತ್ತಿದೆ, ಮತ್ತು ರಾಜಕೀಯಕ್ಕಾಗಿ ಅದನ್ನು ಬಳಸ್ತಾರೆ ಅಂತ ಅನ್ನೋದು ಕೂಡ ಹಿಂದೆ ಹಲವಾರು ಉದಾಹರಣೆಗಳು ನಮ್ಗೆ ಇದಾವೆ, ಕರ್ನಾಟಕ ರಾಜ್ಯದಲ್ಲೇ ನಡೆದಂಥದ್ದು. ಬಟ್ ಇಂಥದೆಲ್ಲ ಆದಾಗ ರಾಜಕಾರಣಿಗಳು ಬಚಾವಾಗ್ಬಿಡ್ತಾರೆ, ಆ ಮಹಿಳೆಯರ ಪರಿಸ್ಥಿತಿ ಏನಾಗುತ್ತೆ?
ಒಂದು ವಿಮಲಾ, ಇಲ್ಲಿ ನಾವು ಬಹಳ ಗಮನಿಸಬೇಕಾದದ್ದೇನು ಅಂದ್ರೆ, ಈ ಬಗೆಯ ಕಾರ್ಯಯೋಜನೆಗಳಲ್ಲಿ ಕುತಂತ್ರಗಳಲ್ಲಿ ಬಳಕೆ ಆಗುತ್ತಿರುವ ಮಹಿಳೆಯರನ್ನು ಕುರಿತು ಸಮಾಜ ಅವರನ್ನೇ ಅಪರಾಧಿಗಳನ್ನಾಗಿ ನೋಡುವಂತ ಪ್ರಥಾ ಇದೆ. ಇಂಥದ್ಕೆಲ್ಲ ಆ ಮಹಿಳೆಯರು ಯಾಕೆ ಒಪ್ಕೋಬೇಕು, ಏನೋ ಯಾವ್ಯಾವ ಅಸಹಾಯಕತೆಗಳಿರ್ತವೋ, ಯಾವ್ಯಾವ ಸಂಕಟಗಳಿರ್ತವೋ, ಯಾವ ಕಾರಣಕ್ಕಾಗಿ ಇಂಥದ್ಕೆಲ್ಲ ಮಹಿಳೆಯರು ಬಂದು ಈಲ್ಡ್ ಆಗ್ತಾರೋ, ಅವರ ಹಿಂದಿನ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿ ಏನು ಅನ್ನೋದನ್ನ ವ್ಯವಧಾನದಿಂದ ನೋಡುವಂತ ಮನೋಸ್ಥಿತಿ ಇವತ್ತಿಗೂ ನಮ್ಮ ಸಮಾಜದಲ್ಲಿ ಬೆಳೆದಿಲ್ಲ.
ಒಂದನೇದಾಗಿ, ನೀವೇನಾದ್ರೂ ನಾವು ಹೆಣ್ಮಕ್ಳ ಬಗ್ಗೆ, ಆ ಹೆಣ್ಮಕ್ಳ ಸ್ಥಿತಿ ಏನಾಯ್ತು, ಅವ್ರಿಗೆ ಆಮೇಲೆ ಸಮಾಜದಲ್ಲಿ ಮುಖ ಎತ್ತಿ ತಿರ್ಗಲಿಕ್ಕೆ ಸಾಧ್ಯವಾಗ್ತದಾ, ಅವರ ಕುಟುಂಬದ ಜನ ಅವರನ್ನು ಗೌರವದಿಂದ ಕಾಣ್ತಾರಾ ಅಂತ ಇಂಥವೆಲ್ಲ ಮಾತುಗಳನ್ನ ನಾವು ಆಡಿದಾಗ ಇನ್ನೊಂದು ವರ್ಗ ಮತ್ತ ಆ ಹೆಣ್ಮಕ್ಳಿಗೆ ಹೋಗ್ಲಿಕ್ಕೆ ಬುದ್ಧಿ ಇರ್ಲಿಲ್ಲೇನೋ, ಅವ್ರ ಯಾಕೆ ಹೋದ್ರು, ಅವ್ರ ಅದಕ್ಕ ಇಂಥದಕ್ಕ ಬಳೆ ಯಾಕೆ ಹಾಕ್ತೇವೆ ಅಂತ ಗೊತ್ತಿದ್ದು ಇಂಥದಕ್ಕೆ ಯಾಕೆ ಹೋಗ್ತಾರೆ, ಅವ್ರದ್ದು ಏನೋ 108 ಇರ್ತವೆ, ಅವರು ದುಷ್ಟರಿರ್ತಾರೆ ಅನ್ನುವಂಥ ಒಂದು ವಾದ ಸರಣಿ ನಮ್ಮಲ್ಲಿ ಥಟ್ಟನೆ ಎದ್ದು ಬರ್ತದೆ. ಪ್ರಶ್ನೆ ಇರೋದು ಇಷ್ಟೇ, ಹೆಣ್ಣು ಮಕ್ಕಳನ್ನ ಈ ಸ್ಥಿತಿಗೆ ದೂಡುವಂತ ಸಾಮಾಜಿಕ ಪರಿಸ್ಥಿತಿ ಏನಿದೆಯಲ್ಲ, ಈ ಪರಿಸ್ಥಿತಿಯ ಬಗ್ಗೆ ನಮ್ಗೆ ಮಾತಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಅವರು ಆಮಿಷಕ್ಕೆ ಒಳಗಾಗಿರ್ತಾರೋ, ಅಸಹಾಯಕತೆಗೆ ಒಳಗಾಗಿರ್ತಾರೋ, ಒತ್ತಡದಿಂದ ಬಂದಿರ್ತಾರೋ, ದಬಾವಣೆಯಿಂದ ಬಂದಿರ್ತಾರೋ, ಯಾವ ಕಾರಣ ಅಥವಾ ಸ್ವೇಚ್ಛಾಚಾರದಿಂದಲೇ ಬಂದಿರ್ತಾರೆ ಅಂತಂದ್ರು ಕೂಡ ಅಂತ ಒಂದು ಮನೋಸ್ಥಿತಿ, ಸ್ವೇಚ್ಛಾಚಾರದ ಮನೋಸ್ಥಿತಿ ನಿರ್ಮಾಣವಾಗ್ಲಿಕ್ಕೆ ಆ ಮಹಿಳೆಯ ಮೇಲೆ ಬೀರಿರ್ತಕ್ಕಂಥ ಅಮೂರ್ತವಾದ ಪರಿಣಾಮಗಳೇನು, ಕಾರಣಗಳೇನು ಅನ್ನೋದನ್ನ ನಮಗೆ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ. ಇಲ್ಲಿ ಯಾವುದೋ ಮಹಿಳಾ ಪರ ವಕಾಲತ್ತು ಮಾಡ್ಲಿಕ್ಕೆ ನಾನು ನಿಂತಿಲ್ಲ, ತಪ್ಪು ತಪ್ಪೆ, ಆ ಪ್ರಶ್ನೆ ಬೇರೆ. ಆದ್ರೆ ಯಾವುದೇ ತಪ್ಪು ಅನ್ನೋದು ಅದು ನಿರಪೇಕ್ಷಿತವಲ್ಲ, ಸಾಪೇಕ್ಷಿತವಾಗಿರ್ತದೆ. ಒಂದನೇದಾಗಿ, ಇಂಥ ತಮ್ಮ ಅಜೆಂಡಾಗಳಿಗೆ ಮಹಿಳೆಯರನ್ನು ಬಳಸಿಕೊಳ್ಳುವಂತಹ ಪುರುಷ ಪ್ರಧಾನ ವ್ಯವಸ್ಥೆ ಇದೆಯಲ್ಲ, ನಾನು ಪುರುಷರು ಅಂತ ಹೇಳ್ತಾ ಇಲ್ಲ, ಪುರುಷ ಪ್ರಧಾನ ವ್ಯವಸ್ಥೆ, ಈ ವ್ಯವಸ್ಥೆಯನ್ನು ಒಪ್ಕೊಂಡಿರ್ತಕ್ಕಂಥ ಗಂಡು ಇರ್ಬೋದು, ಹೆಣ್ಣು ಇರ್ಬೋದು, ತೃತೀಯ ಲಿಂಗಿಗಳಿರ್ಬೋದು, ಈ ವ್ಯವಸ್ಥೆ ಹೌದಲ್ಲ, ಈ ಪುರುಷರನ್ನ ಮಹಿಳೆಯರನ್ನ ಇಬ್ಬರನ್ನ ತನ್ನ ಏಜೆಂಟರನ್ನಾಗಿ ಬಳಸಿಕೊಳ್ತದೆ. ಹೀಗಾಗಿ ಅಂತ ಒಂದು ಪುರುಷ ಪ್ರಧಾನ ವ್ಯವಸ್ಥೆ ತನ್ನ ಲಾಭಕ್ಕಾಗಿ, ತನ್ನ ಸ್ವಾರ್ಥಕ್ಕಾಗಿ, ತನ್ನ ನೀಚತನಕ್ಕಾಗಿ ಮಹಿಳೆಯರನ್ನ ಈ ರೀತಿ ದುರ್ಬಳಕೆ ಮಾಡಿಕೊಳ್ತಕ್ಕಂಥದ್ದು ಇದೆಯಲ್ಲ, ಇದನ್ನು ಕುರಿತು ನಾವು ಗಂಭೀರವಾಗಿ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಆಮೇಲೆ ಅವರ ಅನಿವಾರ್ಯತೆಗಳಿಂದಾಗಿ, ಒತ್ತಡಗಳಿಂದಾಗಿ ಇಂಥಲ್ಲಿ ಭಾಗವಹಿಸಿದ್ರು ಕೂಡ ಆನಂತರದಲ್ಲಿ ಆ ಮಹಿಳೆಯರ ಬದುಕನ್ನು ಕುರಿತು ಇವತ್ತಿಗೂ ಕೂಡ ಇಂಥಲ್ಲಿ ಸಿಕ್ಕಿರ್ತಕ್ಕಂಥ ಮಹಿಳೆಯರ ಸ್ಥಿತಿಗತಿ ಏನಾಯ್ತು ಅನ್ನೋದ್ರ ಬಗ್ಗೆ ನಮ್ಗೆ ಯಾವ ಪುರಾವೆಗಳು, ಅಧ್ಯಯನಗಳು ಅಥವಾ ನಾವು ಏನು ಆ ಮಹಿಳೆಯರನ್ನು ಕುರಿತು ಇಟ್ಕೊಳ್ಬೇಕಾಗಿರ್ತಕ್ಕಂಥ ಎಚ್ಚರಿಕೆಗಳು ಇವ್ಯಾವೂ ಕೂಡ ಇಲ್ಲ. ನಿನ್ಗೆ ಗೊತ್ತಿದೆ, ಪ್ರಜ್ವಲ್ ರೇವಣ್ಣನ ಸಂದರ್ಭದಲ್ಲಿ ಆ ಮಹಿಳೆಯರ ಸ್ಥಿತಿ ಏನಾಯ್ತು, ಅವ್ರು ಎಂಥ ಆತಂಕಕ್ಕೆ ತಳ್ಳಲ್ಪಟ್ರು ಮತ್ತು ಮಾತಾಡೋದನ್ನೇ ಬಿಟ್ಬಿಟ್ರು, ಹೊರಗಡೆ ಬರುವುದನ್ನೇ ಬಿಟ್ಬಿಟ್ರು. ಅವ್ರು ಒಂದ್ ರೀತಿಯಿಂದ ಭ್ರಮಿಷ್ಠರಾಗಿ, ಹುಚ್ಚರಾಗಿ ಅಥವಾ ಇದಕ್ಕೆ ದಮನಕ್ಕೆ ಒಳಗಾಗಿ ಆ ಮಹಿಳೆಯರು ಬದುಕೇ ಇಲ್ಲದಂತ ಜೀವಚ್ಛವಗಳಾಗಿ ಒದ್ದಾಡಿರುವುದನ್ನ ನಾವು ಕಂಡಿದ್ದೇವೆ. ಹಾಗೆ ಇಲ್ಲಿಯೂ ಕೂಡ ಅಂತ ಪ್ರಸಂಗಕ್ಕೆ ಬಲಿಯಾಗಿರ್ತಕ್ಕಂಥ ಮಹಿಳೆಯರು, ಬಲಿಪಶು ಆಗಿರ್ತಕ್ಕಂಥ ಹೆಣ್ಮಕ್ಳು ಯಾವ ಸ್ಥಿತಿಯಲ್ಲಿರ್ತಾರೆ, ಅವ್ರು ಬದುಕಿದ್ದಾರೋ, ಬದುಕಿದ್ರೆ ಹೇಗೆ ಬದುಕಿದ್ರು, ಇದು ಯಾವುದು ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಇಂಥ ವಿಷಯಗಳಿಗೆ ಮಹಿಳೆಯರನ್ನು ಬಳಸಿಕೊಳ್ಳುವಾಗ ಕನಿಷ್ಠ ಆ ಯಾವ ಮಹಿಳೆ ಆಗಿರ್ಲಿ, ಆಕೆ ತನ್ನ ತಾಯಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ಮಗಳಾಗಿರ್ಬೋದು, ಹೆಂಡತಿ ಆಗಿರ್ಬೋದು, ತನಗೆ ಆತ್ಮೀಯರಾದಂಥ ಮಹಿಳೆಯರು ಇರ್ಬೋದಲ್ಲ, ಒಂದು ಸಲ ಅಂತ ಮಹಿಳೆಯರನ್ನು ನೆನಪಿಸಿಕೊಂಡಾದರೂ ತಮ್ಮ ತಮ್ಮ ಪೌರುಷ, ತಮ್ಮ ಸಾಹಸ, ತಮ್ಮ ಏನಿದ್ರೂ ಕೂಡ ತಮ್ಮ ವೀರ ಶೌರ್ಯ ಬಳಸ್ಕೊಳ್ಬೇಕಾದಾಗ ದಯವಿಟ್ಟು ಮಹಿಳೆಯರನ್ನು ಬಳಸಿಕೊಳ್ಳುವಂತ ಹವ್ಯಾಸಕ್ಕೆ ನಮ್ಮ ಸಮಾಜದ ಗಂಡಸರು ಇಳಿಬಾರ್ದು. ಈ ರೀತಿ ಇಳಿದಾಗ ಆ ಹನಿ ಟ್ರ್ಯಾಪ್ ಮಾಡಿರ್ತಕ್ಕಂಥ ಈ ಕುತಂತ್ರವನ್ನು ರೂಪಿಸಿರ್ತಕ್ಕಂಥವ್ರನ್ನ ನಾವು ಶಿಕ್ಷಿಸಿ, ಉಗ್ರವಾದ ಶಿಕ್ಷೆಗೆ ಒಳಪಡಿಸಿ ಇಂಥವುಗಳನ್ನ ಮುಂದೆ ಆಗದಂತೆ ಹೆಚ್ಚು. ಈ ಹನಿ ಟ್ರ್ಯಾಪ್ ಇದೇನ್ ಪ್ರಥಮ ಬಾರಿಗೆ ಅಲ್ಲ. ಜಾರಕಿಹೊಳಿ ಮೇಲೆ ಒಂದ್ 8-10 ತಿಂಗಳ ಹಿಂದೆ ಒಂದ್ ದೊಡ್ಡ ಗದ್ದಲ ಮಾಡಿತ್ತು. ಮತ್ತೆ ಯಾವ್ದೋ ಒಬ್ಬ BJP leader ಮ್ಯಾಗೆ ಗದ್ದಲ ಮಾಡಿತ್ತು. ಒಂದ್ 4-5 ದಿವಸ ಗದ್ದಲ ಆಗ್ತದೆ. ಅವ್ರದ್ದು ಉದ್ದೇಶನೇ ಬ್ಯಾರೆ ಇರ್ತದೆ ವಿಮಲಾ. ಅವ್ರ ಉದ್ದೇಶ ಏನಿರ್ತದೆ ಇದ್ರೊಳಗೆ ಏನಾದ್ರೂ ಮಾಡಿ ಅಲ್ಲಿ ನೋಡಿ, ಇವತ್ತು ಸದನದಲ್ಲಿ ಎಷ್ಟು ದುಷ್ಟತನ ಮೆರೆದು ಬಿಟ್ರು ರಾಜಕಾರಣಿಗಳು ಅಂತ ಕೇಳಿದ್ರೆ, ಬಜೆಟ್ ಮೇಲೆ ಸೀರಿಯಸ್ ಆಗಿ ಚರ್ಚೆ ಆಗ್ಬೇಕಾಗಿತ್ತು. ಮಹಿಳಾ ಪರ ಬಜೆಟ್ ಒಂದ್ ಕಡೆ ಉಳಿತು, ಮಹಿಳೆಯರ ಘನತೆ ಗೌರವನ್ನೇ ಮಣ್ಣು ಮುಕ್ಕಿಸ್ತಾ ಇದ್ದಾರಲ್ಲ. ಮಹಿಳೆಯರಿಗೆ ಅವರು ಬಜೆಟ್ ಕೊಡೋದಾಗ್ಲಿ, ಮಹಿಳೆಯರಿಗೆ ಸೌಲಭ್ಯ ಕೊಡೋದಾಗ್ಲಿ, ಮಹಿಳೆಯರ ಬಗ್ಗೆ ಚಿಂತನೆ ನಡೆಸುವುದಾಗ್ಲಿ ದೂರದ ಮಾತುಳಿತು. ಮಹಿಳೆಯನ್ನ ತತ್ತಳ ಪಾತಾಳದಿಂದ ಹತ್ತತ್ತವಳನ್ನ ತುಳಿದು ಹಾಕ್ತಾ ಇದ್ದಾರಲ್ಲ, ಇದು ಮಹಿಳೆಯರಿಗೆ ಬದುಕಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸಮಾಜದಲ್ಲಿ ನಾವಿದ್ದೇವಾ ಅನ್ನುವಂತ ಒಂದ್ ಕಡೆ ಸಿಟ್ಟು ಬರ್ತದೆ, ಒಂದ್ ಕಡೆ ರೋಷ ಬರ್ತದೆ, ಒಂದ್ ಕಡೆ ಅತ್ಯಂತ ತೀವ್ರವಾಗಿರ್ತಕ್ಕಂಥ ವಿಷಾದ ಕೂಡ ಆಗ್ತದೆ. ಹಾಗಾದ್ರೆ ನಮ್ ಮುಂದಿನ ದಾರಿ ಏನು? ಮಹಿಳೆಯರು ಎಚ್ಚೆತ್ಕೊಳ್ಳದ ಹೊರತು, ಮಹಿಳೆಯರು ವಿವೇಕವನ್ನು ಮೂಡಿಸಿಕೊಳ್ಳದ ಹೊರತು, ಸಂಘಟಿತರವಾಗಿ ಇಂಥ ದುಷ್ಟ ವ್ಯವಸ್ಥೆ ವಿರುದ್ಧ ನಾವು ಹೋರಾಟ ಮಾಡದ ಹೊರತು ಇವುಗಳಿಗೆ ದೇಹಿ ಅಂತೇಳಿ ಯಾರು ಎದುರು ಕೈ ಒಡ್ಡಿ ಬೇಡಿದ್ರೆ ಪರಿಹಾರ ಸಿಗ್ತದೆ ಅನ್ನುವಂಥ ಭ್ರಮೆಗೆ ಒಳಗಾಗದಿರೋಣ ಅನ್ನೋದೇ ನನ್ ಮುಖ್ಯವಾಗಿರ್ತಕ್ಕಂಥ ಅಭಿಪ್ರಾಯ.
ಈಗ ಇದುವರೆಗಿನ ಸಂದರ್ಭದಲ್ಲಿ ಹೊರಗಡೆ ಬಂದು ತಾವು ಅದಕ್ಕೆ ಒಳಗಾದ್ವಿ, ತಾವು ಮೋಸ ಹೋದ್ವಿ ಅಂತ ಹೇಳಿ ಕಂಪ್ಲೇಂಟ್ ಕೊಡುವಂತಹ ಪ್ರಯತ್ನಗಳನ್ನ ಹೆಣ್ಮಕ್ಳು ಕೂಡ ಮಾಡದಂಥದ್ದಿದೆ. ಅಥವಾ ಈ ವಿಚಾರ ಕೂಡ, ಯಾಕಂದ್ರೆ ಇವತ್ತು ಇಲ್ಲಿ ಪ್ರಸ್ತಾಪದಲ್ಲಿರೋದು ಸಹಕಾರ ಸಚಿವರು, ರಾಜ್ಯದ ಒಬ್ಬ ಸಚಿವರ ಮೇಲೆ ಅಂತದ್ದು. ಆದ್ರೆ ಅದು ಪ್ರಸ್ತಾಪ ಆಗಿದ್ದೆ ಇಲ್ಲಿ ಸದನದಲ್ಲೇ ಪ್ರಸ್ತಾಪ ಆಗಿದೆ. ಆದ್ರೆ ಸದನದಲ್ಲಿ ಪ್ರಸ್ತಾಪ ಆದಾಗ ಅವರಿಗೆ ಸಿಕ್ಕಿರೋ ಉತ್ತರ ಏನಂತಂದ್ರೆ, ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಿ, ಹೊರಗಡೆ ಮಾಧ್ಯಮದ ಮುಂದೆ ಹೇಳೋದ್ರಿಂದ ಏನ್ ಪರಿಹಾರ ಸಿಕ್ಕತ್ತೆ ಅನ್ನುವಂತಹ ಮಾತುಗಳು ಬಂದಿದ್ದನ್ನ ಕೇಳಿಸ್ಕೊಂಡ್ವಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಸದನದ ಒಳಗೆ ನಡೆದಾಗ ಅಲ್ಲಿ ಸ್ಪೀಕರ್ ಏನ್ ಮಾಡಬಹುದಾಗಿತ್ತು?
ಬಹಳ ಮುಖ್ಯವಾಗಿ ಇಲ್ಲಿ ಇದ್ರ ಇನ್ನೊಂದು ಆಯಾಮ ಅಂದ್ರೆ, ಅವರದೇ ಪಕ್ಷದ ಸದಸ್ಯರುಗಳು ಅವರದೇ ಪಕ್ಷದ ಸಚಿವರ ಮೇಲೆ ಮಾಡಿದ್ದಾರೆ ಅನ್ನುವಂಥ ಗುಸುಗುಸು ಕೂಡ ಇದೆ. ಇದು ಎಂಥ ದುರಂತ ಅಲ್ವಾ? ವಿರೋಧ ಪಕ್ಷ ಆಳ್ವಿಕೆ ಪಕ್ಷಗಳ ನೋಡಿ ಅದನ್ನು ಎತ್ತಿದ್ದು ಕೂಡ ವಿರೋಧ ಪಕ್ಷದವ್ರಿಗೊಂದು ಬೇಕಾಗಿತ್ತು, ಒಂದು ನೆವ ಬೇಕಾಗಿತ್ತು. ಮತ್ತೆ ಅವಾಗ ನೀವು ಸದನದ ಒಳಗಡೆ ಹೇಳು ಈ ರೀತಿಯಾದ ವಿಷಯಗಳನ್ನ ಎತ್ತಿದವರು, ಹನಿ ಟ್ರ್ಯಾಪ್ ಮಾಡಿದವ್ರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳಕ್ ಸಾಧ್ಯ ಆಗ್ಬೇಕಲ್ವಾ? ನಮ್ಮ ಸ್ಪೀಕರ್ ನಿಯಂತ್ರಿಸಬೇಕಾದದ್ದೇನು? ಮಹಿಳೆಯರನ್ನ ಬಳಸಿಕೊಳ್ಳುತ್ತಿರುವಂತಹ ಇಡೀ ವಿದ್ಯಮಾನವನ್ನು ಗಮನಿಸ್ಬೇಕಲ್ಲ. ನೀವು ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಿ, ಕಾಮನ್ ಪೀಪಲ್ಗೆ ಕಂಪ್ಲೇಂಟ್ ಕೊಡಿ, ನೋಡಿ ಈ ರೀತಿ ಹನಿ ಟ್ರ್ಯಾಪ್ಗೆ ಒಳಗಾಗಿರ್ತಕ್ಕಂಥ ಯಾವ ದೊಡ್ಡ ವ್ಯಾಪಾರಿ ಅಲ್ಲ, ಅಧಿಕಾರಿ ಅಲ್ಲ, ಒಬ್ಬ ಸಚಿವ, ಅದು ತನ್ನದೇ ಪಕ್ಷದವರಿಂದ ಅನ್ನುವಂತ ಗುಸುಗುಸು ಇರುವಾಗ ಸ್ಪೀಕರ್ಗೆ ಆ ಲಿಂಗ ಸಂವೇದನಾಶೀಲತೆ ಇರಬೇಕೋ ಇರಬೇಡವಾ? ಇದೊಂದು ಗಂಭೀರವಾದ ವಿಷಯ. ಇದನ್ನ ಕುರಿತು ನಾವು ತಕ್ಷಣ ಎಚ್ಚೆತ್ತುಕೊಳ್ಳಬೇಕು. ತಪ್ಪಿತಸ್ಥರನ್ನ ಇಮಿಡಿಯೇಟ್ ಬಂಧಿಸಲಿಕ್ಕೆ ಮತ್ತು ಇಡೀ ವಿವರಗಳೇನಿವೆ ಅವೆಲ್ಲವುಗಳನ್ನ ತೆಗೆದು ಪಾರದರ್ಶಕವಾಗಿ ಅವೆಲ್ಲ ತೆಗೆದು ಇಂಥ ರೀತಿ ನೀತಿಗಳನ್ನ ಖಂಡಿಸಿ ಆ ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥವರಿಗೆ ಉಗ್ರವಾದ ಶಿಕ್ಷೆ ಕೊಟ್ಟು ಒಂದಾದ್ರೂ ಇಂಥ ಹನಿ ಟ್ರ್ಯಾಪ್ ಮಾಡಿದವರ ಮೇಲೆ ಉಗ್ರವಾದ ಶಿಕ್ಷೆ ಆಗಿರ್ತಕ್ಕಂಥದ್ದು ಏನಾದ್ರೂ ಇದೆಯಾ? ಅದರೊಳಗೆ ಸಿಗಿಬಿದ್ದಂತಹ ಮಹಿಳೆಯರ ರಕ್ಷಣೆಗಾಗಿ ನಿಂತಿರ್ತಕ್ಕಂಥದ್ದು ವ್ಯವಸ್ಥೆ ಇರ್ಬೋದು, ಆಡಳಿತ ಇರ್ಬೋದು, ಮಹಿಳೆಯರು ಇರ್ಬೋದು, ಯಾರೇ ಇರ್ಬೋದು. ಆ ರೀತಿಯ ಅವಘಡಕ್ಕೆ
ನಿಮ್ ಪ್ರಕಾರ ಇದು ಇಂಥದ್ದು ನಡೀತಾನೆ ಇರ್ತದೆ ಮತ್ತು ಇದು ಒಂದು ಸಚಿವರ ಸಂದರ್ಭ ಇರೋದಕ್ಕಾಗಿ ಇದನ್ನ ಕಂಟ್ರೋಲ್ ಮಾಡುವುದಕ್ಕೆ ಅಥವಾ ಸರಿಯಾದ ಪಾಠ ಕಲಿಸೋದಕ್ಕೆ ಒಂದು ಅವಕಾಶ ಆಗಿತ್ತು. ಅಂತ ಅವಕಾಶವನ್ನ ಸ್ಪೀಕರ್ ತಪ್ಪಿಸ್ಕೊಂಡ್ರು ಅಂತ. ಆದ್ರೆ ಸದನದಲ್ಲಿ ಮುಖ್ಯಮಂತ್ರಿಗಳು ಮಾತಾಡಿದ್ದನ್ನ ನಾನು ಕೇಳಿಸ್ಕೊತಾ ಇದ್ದೆ. ನಾನು ಮತ್ತು ಗೃಹ ಸಚಿವರು ಮಾತಾಡಿದೀವಿ, ಸೂಕ್ತ ಕ್ರಮ ತಗೋತೀವಿ, ತನಿಖೆ ಮಾಡ್ತೀವಿ ಅಂತ ಹೇಳಿದೀನಿ ನಾನು ಅಂತ ವಿರೋಧ ಪಕ್ಷದವ್ರ ಮೇಲೆ ಆವಾಜ್ ಹಾಕ್ತಾ ಇರೋದನ್ನ ಕೇಳಿಸ್ಕೊಂಡೆ ನಾನು. ಸೊ ಈ ಸರ್ಕಾರ ಇದರ ಬಗ್ಗೆ ಏನಾದ್ರೂ ಕ್ರಮ ತೆಗೆದುಕೊಳ್ಳುವಂತಹ ನಿರೀಕ್ಷೆ ನಿಮಗಿದೆಯಾ?
ನನಗಂತೂ ಖಂಡಿತ ಇಲ್ಲ ನಿರೀಕ್ಷೆ. ಯಾಕಂದ್ರೆ ಈ ಮತ್ತೆ ಅವರು ವಿರೋಧ ಪಕ್ಷದವರು ಈ ವಿಷಯ ಎತ್ತಿದ್ದಕ್ಕೂ ಆಡಳಿತ ಪಕ್ಷದ ಮುಖ್ಯಮಂತ್ರಿಗಳು ಉತ್ತರ ಕೊಡುತ್ತಿರುವುದಕ್ಕೂ ಈ ಎರಡೂ ಡೈಲಾಗ್ಗಳ ನಡುವೆ ಎಲ್ಲಿಯೂ ಕೂಡ ಲಿಂಗ ಸಂವೇದನಾಶೀಲತೆ ಅನ್ನೋದು ಎಳ್ಳು ಕಾಳಷ್ಟು ಇರಲಿಲ್ಲ. ಇಂಥವು 108 ಪ್ರಸಂಗಗಳು ಬರ್ತವೆ, ಇದನ್ನು ಒಂದು ಬಂದಿದೆ. ವಿರೋಧ ಪಕ್ಷದವರಿಗೂ ಕೂಡ ಬಲಿಯಾದ ಮಹಿಳೆಯ ಬಗ್ಗೆಗೆಲ್ಲ ಅವರ ಚಿಂತನೆ ಇರುವುದು, ಅವ್ರ ಚಿಂತನೆ ಇರುವುದು ಹನಿ ಟ್ರ್ಯಾಪ್ ಮಾಡಿದವರು ಅವರದೇ ಪಕ್ಷದವರು ಅನ್ನುವಂತ ಅನುಮಾನ ಇದ್ದ ಕಾರಣಕ್ಕಾಗಿ ಇದನ್ನು ಒಂದು ಇಶ್ಯೂ ಮಾಡೋದ್ರ ಮೂಲಕ ಇಡೀ ಸದನವನ್ನು ಡೈವರ್ಟ್ ಮಾಡ್ಬೇಕಾಗಿತ್ತು. ಒಂದು ಬಜೆಟ್ಟಿನ ಬಗ್ಗೆ ಚರ್ಚೆ ಅವ್ರಿಗೆ ಬೇಕಾಗಿಲ್ಲ. ಬಜೆಟ್ಟಿನ ಬಗ್ಗೆ ಚರ್ಚೆ ಅಂದ್ರೆ ಯೋಗಕ್ಷೇಮವಾಗಿ ಅವ್ರಿಗೆ ಬೇಕಾಗಿಲ್ಲ. ಅವರು ಹೇಳಿ ಕೇಳಿ ಸನಾತನ ಮೌಲ್ಯಗಳನ್ನ ನಂಬಿಕೊಂಡು ಬಂದಿರತಕ್ಕಂಥವ್ರು. ಅವ್ರು ಚೀರಾಡ್ತಾ ಇದ್ರು, ಒದರಾಡ್ತಾ ಇದ್ರು ನಿನ್ನಿನ ದಿವಸ, ನಾನು RSS, ನೀನು RSS ಅನ್ನುವಂಥದ್ದನ್ನು. ಅವರು ಡಾಣಾಡಂಗರವಾಗಿ ಇವತ್ತು ವಾದಿಗಳು ಅಥವಾ ಮನುವಾದಿಗಳು ಅವರಿಗೆ ಯಾವತ್ತು ಮಹಿಳೆಯರ ಬಗ್ಗೆ ಗೌರವ, ಕನಿಷ್ಠ ಗೌರವ ಇದ್ದಿದ್ದನ್ನ ಕಾಣೆ. ಸೊ ಅವ್ರು ಎತ್ತಿದ್ದು ಕೂಡ ತಮಗೆ ಏನು ಲಾಭ ಆಗ್ತದೆ ಅನ್ನೋದು ಒಂದು. ಆಡಳಿತ ಪಕ್ಷದವರಿಗಾದ್ರೂ ಲಿಂಗ ಇದೆಯೇ? ಇಲ್ಲ. ಲಿಂಗ ಸಂವೇದನಾಶೀಲತೆ ಕುರಿತಂತೆ, ಲಿಂಗ ಸಮಾನತೆ ಕುರಿತಂತೆ ಆಡಳಿತ ಮತ್ತು ವಿರೋಧ ಪಕ್ಷದವ್ರನ್ನ ಯಾರು ಹೆಚ್ಚು ಅಥವಾ ಕಡಿಮೆ ಅಂತ ಹೇಳಕ್ ಸಾಧ್ಯ ಇಲ್ಲ. ಈ ವಿಷಯದಲ್ಲಿ ಗಂಭೀರವಾದ ತನಿಖೆಯಾಗಿ ಯಾರು ತಪ್ಪಿತಸ್ಥರೋ ಅವ್ರನ್ನ ಶಿಕ್ಷೆಗೆ ಒಳಪಡಿಸ್ತಾರೆ ಅನ್ನುವಂಥ ನಂಬಿಕೆ ನನಗಂತೂ ಇಲ್ಲ. ಒಂದ್ ವೇಳೆ ಅದು ಆಗಿದ್ದೇ ಆದರೆ ಅದೊಂದು ದೊಡ್ಡ ಈ ಶತಮಾನದ ಮಿರಾಕಲ್ ಅಂತ ತಿಳ್ಕೊಳ್ಬೇಕು. ಯಾಕಂದ್ರೆ ಈ ಹಿಂದೆ ಆದಂತಹ ಹನಿ ಟ್ರ್ಯಾಪ್ಗಳಿವೆ ಅಲ್ಲ, ಏನಾಗಿದೆ ಅವು?
ಎಸ್, ಹೌದು. ಹಿಂದೆ ಮೇಟಿಯವರು, ಜಾರಕಿಹೊಳಿಯವರು, then Munirathna, ಇವತ್ತವರು ಕೂಡ ಸದನದಲ್ಲಿದ್ದರು ಈ ಚರ್ಚೆ ನಡೆಯುವಾಗ. ಅಂದ್ರೆ ಒಂದು ಅಪರಾಧಗಳ ಸರಣಿಯೇ ನಮ್ಮ ಮುಂದೆ ತೆರ್ಕೊಂಡಿರುವಂತಹ ಸಂದರ್ಭ ಇರುವಾಗ, ಸೊ ನಿಮ್ಮ ಓವರಾಲ್ ಅಭಿಮತ ಏನಿದೆ ಅಂದ್ರೆ, ಒಟ್ಟಾರೆಯಾಗಿ ಇಂತಹ ರೀತಿನಲ್ಲಿ ಹೆಣ್ಮಕ್ಳನ್ನ ದುರ್ಬಳಕೆ ಮಾಡ್ಕೊಳ್ಳೋದು ಮತ್ತು ಆ ಹೆಣ್ಮಕ್ಳ ಬದುಕು ಕಂಪ್ಲೀಟ್ ಮೂರಾ ಬಟ್ಟೆ ಆಗುವಂತಹ ಸಾಧ್ಯತೆಗಳು ಮತ್ತು ಸರ್ಕಾರಕ್ಕೆ ಅಥವಾ ಸಚಿವರಿಗೆ ಒಂದು ರಾಜಕೀಯ ಇಚ್ಛಾಶಕ್ತಿ ಇಂಥವುಗಳ ಬಗ್ಗೆ ಇಲ್ಲ, ಲಿಂಗ ಸಂವೇದನೆ ಅಂತೂ ಇಲ್ಲವೇ ಇಲ್ಲ ಅಂತನ್ನುವ ಮಾತುಗಳನ್ನ ನಮಗೆ ಆಡಿದಿರಿ. ಧನ್ಯವಾದಗಳು ನಿಮಗೆ ಮೀನಾಕ್ಷಿ ಅವರೇ. Janashakthi Media ಇಂತಹ ವಿಷಯಗಳ ಮೂಲಕ ಜನರ ಮಧ್ಯ ಯಾವುದು ಆಗಬಾರದು ಅದರ ಬಗ್ಗೆ ಒಂದಿಷ್ಟು ತಿಳಿವನ್ನ ಮೂಡಿಸುವ ಕೆಲಸವನ್ನ ಮಾಡುತ್ತೆ. ನಾವು ಯಾವಾಗಲೂ ಹೇಳೋ ಹಾಗೆ Janashakthi Media ಜನಶಿಕ್ಷಣವನ್ನು ತನ್ನ ಕೆಲಸದ ಭಾಗ ಅಂತ ಅಂದ್ಕೊಂಡು ಮಾಡ್ತಾ ಇರುತ್ತೆ. ಆದರೆ ಏನೇ ಇರಲಿ, ಸದನದ ಒಳಗೆ ಈ ರೀತಿಯ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತವೆ. ಇದೇ ನಮ್ಮ ಕರ್ನಾಟಕ ವಿಧಾನಸಭೆಯ ಒಳಗಡೆ ಹಿಂದೆ ನೀಲಿ ಚಿತ್ರವನ್ನು ನೋಡಿದಂತಹ ಪ್ರಕರಣ ನೋಡಿದ್ದೀವಿ. ಹಿಂದಿನ ಅಧಿವೇಶನದಲ್ಲಿ ಮಹಿಳಾ ಸಚಿವರಿಗೆ ಅವಮಾನ ಮಾಡಿದ್ದನ್ನ ನೋಡಿದ್ದೀವಿ. ಅಲ್ಲೂ ಕೂಡ ಏನು ಆಕ್ಷನ್ ಆಗಿದ್ದನ್ನು ನಾವು ನೋಡಲಿಲ್ಲ. ಈಗ ಇದು ಮತ್ತೊಂದು ಬಾರಿ ಸ್ವತಃ ಸಹಕಾರ ಸಚಿವರು ತನ್ನ ಮೇಲೆ ಇಂಥದ್ದೊಂದು ನಡೆದಿದೆ, ಪ್ರಯೋಗ ಮಾಡಲಿಕ್ಕೆ ಬಂದ್ರು ಅಂತನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ಎನಿವೇ ಸದನದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ತನಿಖೆ ಮಾಡ್ತೀವಿ, ಉನ್ನತ ಮಟ್ಟದ ತನಿಖೆ ಮಾಡ್ತೀವಿ ಅಂತ. ನಿರೀಕ್ಷೆ ಮಾಡೋಣ ನಾವು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಇವತ್ತಿಗೂ ಕೂಡ ಹಕ್ಕಿದೆ ಪ್ರಶ್ನೆ ಮಾಡೋ ಅಂಥದ್ದು. ಅಂತಹ ಹಕ್ಕನ್ನ ಚಲಾಯಿಸ್ತಾನೇನೆ ಒಂದು ನಿಜವಾದ ರೀತಿಯ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಸೋದಕ್ಕೆ ಕೆಲಸ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಮೀನಾಕ್ಷಿ ಅವರಿಗೆ ನಾನು Janashakthi Media ಮತ್ತು ನಮ್ಮೆಲ್ಲರ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ವೀಕ್ಷಕರೇ, Janashakthi Media ನಿಮ್ಮ ಮೀಡಿಯಾ, ಬೆಂಬಲಿಸಿ ಒಟ್ಟಿಗೆ ಈ ಸಮಾಜವನ್ನ ಬದಲಾಯಿಸೋದಕ್ಕೆ, ಒಳ್ಳೆ ಥರದಲ್ಲಿ ಸಮಾಜ ನಡೆಯೋದಕ್ಕೆ ಕೆಲಸ ಮಾಡೋಣ. ನಮಸ್ಕಾರ.